ಸ್ವಪಕ್ಷೀಯರ ವಿರೋಧದ ನಡುವೆಯೂ ಕೂಡ ಪಟ್ಟು ಬಿಡ್ತಾ ಇಲ್ಲ yatnal ಬಣ. ವಕ್ಫ್ ಕುರಿತಾದಂಥ ಹೋರಾಟ ಮಾಡಲಿಕ್ಕೆ ಶಾಸಕ basangouda patil yatnal ಅವರ ಟೀಮ್ ಸಜ್ಜಾಗಿದೆ. ನಾಳೆ ನಾಡಿದ್ದು ಕಂಪ್ಲಿ ಬಳ್ಳಾರಿಗೆ ಹೋಗ್ತಾ ಇದ್ದೇವೆ ಅಂತ ಹೇಳಿ yatnal ಹೇಳಿದ್ದಾರೆ. ಬಿಜೆಪಿಯಲ್ಲಿ ಬಣ ಬಡಿದಾಟ, ರಾಜಕೀಯದ ಕಿತ್ತಾಟಗಳು ಮುಂದುವರಿತಾ ಇದ್ದಾವೆ. ಅಸಮಾಧಾನ, ಒಳಬೇಗುದಿ, ಅದಕ್ಕೆ ಮದ್ದು ಅರಿಯುವಲ್ಲಿ ಹೈಕಮಾಂಡ್ ವಿಫಲವಾಗಿದೆ, ರಾಜ್ಯ ನಾಯಕರು ಕೂಡ ವಿಫಲವಾಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಮಧ್ಯ ಕರ್ನಾಟಕದಲ್ಲಿ ವಕ್ಫ್ ಕುರಿತಾಗಿ ಜಾಗೃತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಜೆಟ್ ಅಧಿವೇಶನದ ಒಳಗಾಗಿ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತೇವೆ. ನಮಗೆ ಹೈಕಮಾಂಡ್ ನಾಯಕರು ಹೋರಾಟ ಮಾಡಬೇಡಿ ಅಂತ ಹೇಳಿಲ್ಲ. ವಕ್ಫ್ ಹೋರಾಟ ಮಾಡುವ ಎಲ್ಲ ನಾಯಕರಿಗೂ ಆಹ್ವಾನವನ್ನು ಕೊಡ್ತೇವೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಇದ್ದಾರೆ, ಅದಕ್ಕೆ ಹೈಕಮಾಂಡ್ ಭೇಟಿ ಮಾಡಿದ್ದಾರೆ. ನಮಗೆ ಯುಗಾದಿಗೆ ಹೊಸ ವರ್ಷ, ಯುಗಾದಿಗೆ ಹೋಗಿ ಹೈಕಮಾಂಡನ್ನ ಭೇಟಿ ಮಾಡ್ತೀವಿ. ವಿಜಯೇಂದ್ರ ಜೊತೆ ಹೊಂದಾಣಿಕೆ ಬಗ್ಗೆ ಹೈಕಮಾಂಡ್ ತೀರ್ಮಾನಿಸುತ್ತೆ ಅಂತ yatnal ಹೇಳಿದ್ದಾರೆ.
ವಕ್ಫ ಚಳುವಳಿ ಹೋರಾಟ ಸಿದ್ಧವಾಗ್ತಾ ಇದೆ. ಈ ಬಗ್ಗೆ ಮಾತನಾಡಿಕೆ ಶಾಸಕ yatnal ನಮ್ಮ ಜೊತೆ ಇದ್ದಾರೆ. ಸರ್, ಎರಡನೇ ಹಂತದ ವಕ್ಫ ಹೋರಾಟ ಶುರುವಾಗ್ತಾ ಇದೆ, ಹೇಗಿದೆ ಸರ್ ಸಿದ್ಧತೆ?
ಸಿದ್ಧತೆ ಈಗ ನೋಡಿ, ನಾಳೆ ನಾಡ್ದು ಕಂಪ್ಲಿಗೆ ಹೋಗ್ತಾ ಇದ್ದೀವಿ, ಮುಂದೆ ಬಳ್ಳಾರಿ, ನೆಕ್ಸ್ಟು ಮಧ್ಯ ಕರ್ನಾಟಕದಲ್ಲಿ ನಾವು ವಕಫ್ ಜಾಗೃತಿ ಮಾಡ್ತೀವಿ. ಮುಂದೆ ಹಳೆ ಮೈಸೂರು ಭಾಗದಲ್ಲಿ ನಮ್ಮ ವಕಫದ ಯಾತ್ರೆ ಮುಂದುವರಿತದೆ. ನಾಳೆ ಬಜೆಟ್ ಅಧಿವೇಶನದೊಳಗಾಗಿ ಸಂಪೂರ್ಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ವಕಫ್ನಿಂದ ಬಾಧಿತ ಆದಂಥ ಮನೆ ಮಠಗಳು, ರೈತರ ಜಮೀನು, ಸರ್ಕಾರಿ ಜಮೀನು, ಅವುಗಳ ರಕ್ಷಣೆಗಾಗಿ ನಾವು ಹೋರಾಟವನ್ನು ಯಾವುದೇ ಸಂದರ್ಭದಲ್ಲಿ ನಿಲ್ಲಿಸುವುದಿಲ್ಲ, ನಾವು ಹೋರಾಟ ಮಾಡ್ತೀವಿ.
ಸರ್, ಈ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ಏನಾದರೂ ವರದಿ ಕೊಟ್ಟಿರುವಂತ ಸಾಧ್ಯತೆ ಇದೆಯಾ ಅಂತ? ಎರಡನೇ ಹಂತ
ಹೈಕಮಾಂಡ್ ಅಲ್ರಿ, ನಾವು ಹೋಗಿದ್ದೆ ಪಾರ್ಲಿಮೆಂಟ್ರಿ ಬೋರ್ಡ್ ಚ ಏನು ನಮ್ಮದು ವಕಫ್ ಸಲುವಾಗಿ ಏನು ಇದು ಕಮಿ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ, ಅದಕ್ಕೆ ಹೋಗಿ ಹೇಳಿದ್ದೀವಿ. ಪಕ್ಷ ನಮಗೆ ಎಲ್ಲಿ ಹೋಗಬೇಡ ಅಂತ ಹೇಳಿಲ್ಲ, ಹೋರಾಟ ಮಾಡಬೇಡ ಅಂತ ಹೇಳಿಲ್ಲ, ನಾವು ಮಾಡ್ಲಕತ್ತಿದ್ದೀವಿ.
ರಾಜ್ಯದ ಅಂದ್ರೆ
ನಿಮ್ಮ ಪ್ರಕಾರ ಮಾಧ್ಯಮ ಪ್ರಕಾರ ತಾಕೀತು ಮಾಡ್ಯಾರ, ಎಚ್ಚರಿಕೆ ಕೊಟ್ಟಾರ, ಎತ್ತು ಹುಷಾರ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಹೋರಾಟ ನಿಲ್ಲಿಸಿದರೆ ಭಾರೀ ಕರ್ ಪರಿಣಾಮ ಎದುರಿಸಬೇಕಾದೀತು ಹೊಡಿತಿರಲ್ಲ, ಅದು ಇಲ್ಲ.
ಬೇರೆ ಯಾವ ಯಾವ ನಾಯಕರಿಗೆಲ್ಲ ಆಹ್ವಾನ ಕೊಡ್ತಾ ಇದ್ದೀರಾ ಸರ್?
ಏನು ಗೊತ್ತಿಲ್ಲರಪ್ಪ, ಎಲ್ಲರಿಗೂ ಕೊಡ್ತೀವಿ. ಯಾರಿಗೂ ಜನರ ಬಗ್ಗೆ, ವಕಫದ ಒಂದು ಕರಾಳ ಶಾಸನ ಬಗ್ಗೆ, ರೈತರಿಗೆ, ಜನರಿಗೆ, ಮಠ ಮಂದಿರಗಳಿಗೆ ನ್ಯಾಯ ಕೊಡ್ಬೇಕನ್ನೋಂಥ ಯಾವುದೇ ಪಕ್ಷದ ನಾಯಕರಲ್ಲಿ ಬರಲಿ, ನಾವು ಸ್ವಾಗತ ಮಾಡ್ತೀವಿ.
ಸರ್, ವಿಜಯೇಂದ್ರ ಅವರು ಪದೇ ಪದೇ ದೆಹಲಿಗೆ ಹೋಗ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನು ಭೇಟಿ ಆಗ್ತಾ ಇದ್ದಾರೆ.
ಹೋಗ್ಲಿಲ್ರಿ, ಏನಾಯಿತು ಏನು, ಅವ್ರು ರಾಜ್ಯಾಧ್ಯಕ್ಷ ಅದಾರ, ಹೋಗಿರ್ಬೋದು, ಏನು ಅದಕ್ಕೇನು. ನಾವು ಉಗಾದಿಗೆ ಹೊಸ ವರ್ಷಕ್ಕೆ ಹೋಗ್ತೀವಿ.
ಹೊಸ
ಉಗಾದಿ ನಮ್ಮದು ಹೊಸ ವರ್ಷ ಅಲ್ರಿ, ಅವಾಗ ಹೋಗ್ತೀವಿ. ಜಾನ್ವರಿ ಒಂದಕ್ಕೆ ಹೋಗೋ ಗಿರಾಕಿಗಳು ನಾವಲ್ಲ.
ಅಲ್ಲ, ಈ ವರ್ಷದಲ್ಲಾದ್ರೂ ಹೊಂದಾಣಿಕೆ ಆಗುತ್ತಾ ಅಂತ ವಿಜಯೇಂದ್ರ ಹಾಗೂ yatnal ನಡುವೆ ಹೊಂದಾಣಿಕೆ?
ನಮ್ಮ ಹೈಕಮಾಂಡ್ ನಿರ್ಣಯ ಮಾಡ್ತೈತ್ರಿ ಅದು.
ಇದಿಷ್ಟು ಶಾಸಕ yatnal ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ L N Swamy, T V five, Bengaluru.